ಲೋ ಮಂಜ, ಇದೇ ಆತದಲ್ಲ, ಯಾರು ಆಚೆಗಿಲ್ವೆಲ್ಲೋ? ಗೌಡ್ರ ಹತ್ಲ ಹೋಗ್ಯವ್ರೆ ಅನ್ಸುತ್ತೆ ಕಣಲೋ ನಿಮ್ಮ ಅಪ್ಪಯ್ಯನ ಜೊತೆಗೆ ಸೇರ್ಕೊಂಡು. ನನ್ ಮಗನೇ ಇತ್ಲಿಂದ ಮಣಕೈಯ ಗುದ್ದಿದೀನಿ ಅಂದ್ರೆ ಮೂಗಕಾಶಿ ಕೆಂಪಣ್ಣು ಅಲ್ಟ್ ಬಿಡ್ಬೇಕು. ಓ, ನಮ್ಮ ಅಪ್ಪ ಏನ್ ಸಾಗರವಾಗಿ ಸಿಗ್ತೈತಿ ನನ್ನ ಮಗಂಗೆ. ಹ್ಮ್, ನಮ್ಮ ಅಪ್ಪಯ್ಯನ ಜೊತೆಗೆ ಹೋಗ್ಯವ್ರೆ ಅಂತ ನಾನು ಹಿಂಗೆ ಹಂಗ ಗೊತ್ತು? ನಿಮ್ಮಪ್ಪನ ಜೊತೆಗೆ ಹೋಗಿರ್ಬೋದು. ಆಹಾ, ಸೀನಪ್ಪ ಅಂದ್ರೆ ಸಾಗರ ಆಗ್ಬಿಟ್ಟೈತೆ ನನ್ನ ಮಗನೇ ಗೊಣ್ಣೆ ಸುರ್ಕ ನಿಂಗೆ. ಲೋ ಮಂಜ, ನಾನು ಹಂಗಲ್ಲ ಕಣಲ್ಲ ಹೇಳಿದ್ದು. ಆ, ನಿಮ್ಮ ಅಪ್ಪ ಏನೋ ಗೌಡ್ರು ಯಾವಾಗ್ಲೂ ಎಡ್ಬಿಡ್ದಂಗ್ ಜೊತೆಗೆ ಇರಲ್ವೇ, ನಾನು ಅದಕ್ಕೆ ಹಂಗ ಅಂದಿದ್ದು. ಆಹಾ, ನೀನ್ ಏನೇನೋ ಅರ್ಥ ಮಾಡ್ಕೊಂಬಿಡ್ಕಣಲ್ಲೋ ಮಂಜ. ಓ ಹಂಗ, ಸರಿ ಸರಿ. ಏನೋ ಗಣಪತಿ ಕಲೆಕ್ಷನಿಗೆ ಬಂದಿದ್ದೀವಿ ಅಂತ ನಾ ಸುಮ್ಮನೆ ಬಿಡ್ತಾ ಇದೀನಿ ಗೊನ್ನೆ ಸುರುಕ್ ನನ್ನ ಮಗನೇ. ಈ ಗೌಡ್ರೆ ಹತ್ತೋದ್ರು ಹಾಲಿನ ಬೋರಾಜ್ನ ಅಂಗಡಿ ತಕೋ, ಇಲ್ಲ ಕಾಫಿ ಕುಡಿಯೋಕೆ ಟೀ ಕುಡಿಯೋಕೆ ಆ ಟೀ ಅಂಗಡಿ ತಕೆ ನಾನು ಓದ್ಗಿದ್ರು. ಹೇಳಪ್ಪ ಅತ್ತ ಊರ್ ಗೌಡ್ರಾಗಿ ಮಂತ ಒಂದ್ ಶಣ ಇರ್ತಿದ್ರೆ ಹೆಂಗೆ? ಅರೆ ಮಂಜಿನ ಹಣ್ಣ, ಬಾಟ್ಲಿಗೆ ಕ್ಲೋಸ್ಗೆ ಮಾಡ್ಬಿಟ್ಟೈತೆ ಅಂದ್ರೆ ನಿಮ್ಗೆ ಗೌಡ್ರು ಮನೆದು ಬಿಟ್ಬಿಟ್ಟು ಆಚೆಗೆ ಹೋಗ್ಬಿಟ್ಟೈತೆ ಅಂತ ಅನ್ಕೊಂಡ್ಬಿಟ್ಟೈತೆ. ಅರೆ ಮನೆದು ಅಂದರ್ ಇರ್ಬೋದು ಇಲ್ಲ. ಅರೆ ಒಂದ್ಸಲಿ ಬುಲಾವ್ ಬುಲಾವ್ ಕರೆಕ್ಟ್ ಕಣಲ್ಲ ಪಾಸ, ನೀನ್ ಹೇಳೋದು ಕರೆಕ್ಟೇ. ಆದ್ರೂ ಗೌಡ್ರು ಒಳಗೈದಾರೆ ಎಂಬುದು ನಂಗೆ ಯಾಕನೋ ಅನುಮಾನ ಕಣ ಪಾಸ. ಹ್ಮ್, ಯಾವಾಗ್ಲೂ ಅಲ್ಲೊಂದ್ ಶೇರ್ ಐತ್ ನೋಡು, ಆ ಶೇರ್ ಮೇಲೆ ಕೂಕೊಂಡು ಪೇಪರ್ ಪಾಪರ್ ಓದ್ಕೊಂಡ್ ಕುಕೊಂಬರು ಯಾವಾಗ್ಲೂ. ಇವತ್ತಿಲ್ಲಿಲ್ಲ ಅಂತ ಅಂದ್ರೆ ಒಳಗಿರೋದ್ ನನ್ಗೇನೋ ಅನುಮಾನನಪ್ಪ. ಅರೆ ನಿಮ್ದುಗೆ ಹನುಗೆ ಮಾನ ಬಂದ್ಬಿಟ್ರೆ ತ್ಯಾಗೆ ಮಾಡ್ತಾರೆ. ಅರೆ ಏಕ್ ಬಾರ್ ಬುಲಾವ್ ಮಂದಿದ್ದ ಅಣ್ಣ, ಅರೆ ಅಂದರ್ಗೆ ಇದ್ರೆ ಬಾಹರ್ಗೆ ಬಂದ್ಬಿಟ್ಟೈತೆ, ಇಲ್ಲ ಅಂದ್ರೆ ಅವ್ರದ್ದು ಗೌಡ್ರದು ಅಂಟಿಗೆ ಇಲ್ಲ, ಅಂದ್ರೆ ಹೆಂಡತಿ ಹೆಂಡತಿಗೆ ಇಲ್ಲ, ಅವ್ರದ್ದು ಬಾಹರ್ಗೆ ಬಂದ್ಬಿಟ್ಟು ಗೌಡ್ರು ಎಲ್ಲಿಗೆ ಹೋಗ್ಬಿಟ್ಟೈತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ ನಮಗೆ. ಆವಾಗ ಅದೇ ಜಾಗಗೆ ಹುಡ್ಕೊಂಡು ಗೌಡ್ರದ್ದು ಹತ್ರ ಹೋಗ್ಬಿಡೋದು. ಅಬ್ಬ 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 ಅಬ್ಬ, ಏನೋ ಏನೋ ಪಾಯಸ ನನ್ನ ಜೊತೆಗೆ ಸೇರ್ಕೊಂಡು ನಿನ್ ಬುದ್ಧಿ ಹಿಂಗೆ ಚುರುಕು ಚುರುಕಾಗ್ಬಿಟ್ಟೈತೆ ನೋಡಲ್ಲ ಗೊಣ್ಣೆ ಸುರ್ಕ. ನೀನು ಇದ್ದ ನೋಡು, ಆ ಹುಡ್ಗುಂದು ಅರ್ಧ ಅರ್ಧ ಬುದ್ಧಿ ಕಲ್ತಿಲ್ಲ, ಅವ್ನ ಕಾಲಡೆಗೆ ನುಸಿ ಬುದ್ಧಿ ಬತ್ತೈತೆ. ನನ್ನ ಮಗನೇ ಕೋಳಿ ಹುಂಜ ಏನು ಇಲ್ಲ, ಯಾಕನೋ ಬೇಕು ಬೇಕು ಅಂತಾನೆ ಬೈತ ನನಗೆ. ಆ ಇನ್ನೊಂದ್ಸತಿ ಹಂಗ ಒಂದು ಹೊಲ್ಲಾಗಕ್ಕೆ ಹಂಗೆ ಕೊಡಿತೀನಿ ಅಷ್ಟೇನಾ. ಹ್ಮ್ ಅಯ್ಯಪ್ಪನಿ ಬ್ಯಾಕನ್ ಸ್ವಾಮಿ, ಇನ್ನ ಗಣಪತಿ ತರಬೇಕು, ಕುಂಡ್ರಿಸ್ಬೇಕು. ಗಣಪತಿ ಹಬ್ಬ ಆಗತಕ್ಕನ ಒಂದು ತರ್ಕ. ನೀನ್ ಈಗಲೇ ಕೊಡ್ದು ಬಿಟ್ರೆ ಎಲ್ಲ ಹಾಕೊಂಡು ಹದ್ನಾಲ್ಕು ಇಂಜೆಕ್ಷನ್ ಕೊಡಿಸ್ಕೊಬೇಕು. ಹಾ.
ಅರೆ ಕ್ಯಾ ಮಂಜಿಂದು ಹಣ್ಣ ಲೋಕಂದು ಹಣ್ಣ, ನಿಮ್ಗೆ ಪುರಾಣಗೆ ಮಾಡ್ತೈತೆ, ನಿಮ್ಗೆ ಜವಾಬ್ದಾರಿಗೆ ಇಲ್ಲ. ಅರೆ ಇನ್ನು ಗಣೇಶಂದು ಆ ತಕ್ಕಂಡಿ ಬರ್ಬೇಕು, ಆ ಇನ್ನ ಚಪ್ರಾಗೆ ಹಾಕ್ಬೇಕು, ಇನ್ನ ಯಾರ ಕೆಲ್ಸಾಗೆ ಐತೆ, ನಿಮಗೆ ಕ್ಯಾ ಇಲ್ಲಿ ಹರಟೆಗೆ ಹೊಡ್ಕೊಂಡು ನಿಂತೈತೆ. ಪಾಶ ರೈಜಾದ ಕಣ ಲೋ, ಕರೆಕ್ಟ್ ಕಣಲ್ಲ ಲೋಕಿ. ಪಾಶ ಹೇಳ್ದ ಇನ್ನ ಗಣಪತಿ ತರಬೇಕು, ಗಣಪತಿ ಕುಂಡ್ರಸಕ್ ಇನ್ನ ನಾವ್ ಎಲ್ಲಿ ಕುಂಡ್ರಸೋದು ಅಮ್ಮ, ಜಾಗನೇ ಹುಡುಕಿಲ್ವಲ್ಲ. ಥೋ ಥೋ ಥೋ, ಇನ್ನ ಚಾಪ್ರ ಹಾಕ್ಬೇಕು, ಪ್ಯಾಂಡಲ್ ಹಾಕ್ಬೇಕು. ಓ ಮಸ್ತಾಗೈತ್ ಕಣೋ, ಹತ್ರಕ್ ಬಂದೆ ಗಣಪತಿ ಹಬ್ಬ. ಈ ಗೌಡ್ರು ಬೇರೆ ಕಾಣ್ತಾ ಇಲ್ಲ, ಯಾತದ್ ಮಾಡೋದೀಗ? ಏ ಕ್ಯಾ ಮಂಜಿಂದು ಹಣ್ಣ ನಿಮ್ದು? ಏ ನಮ್ದುಗೆ ಹತ್ರ ಅಷ್ಟೊಂದು ಮಾತಿಗೆ ಹಬ್ಬಿಟ್ಟೈತೆ, ಈ ಗೌಡ್ರದು ಕರಿಯಕ್ಕೆ ಆಗೋದಿಲ್ಲ ನಿಮ್ದು. ಎಲ್ಲ ತಾಳ್ಕೊಳ್ಳಲ್ಲ ಪಾಶ, ಯಾಕೆ ಬಚ್ಚಲ್ಲ, ಕರಿತೀನಿ ತಾಳ್ಕೊಳ್ಳು. ಗೌಡ್ರೆ ಗೌಡ್ರೆ ಗೌಡ್ರೆ, ಲೋ ಇನ್ನೊಂದ್ರ ಒಟ್ಟು ಕೂಗಲ್ಲ ಮಂಜ ಜೋರಾಗಿ. ಆ ಅವರು ಒಳಗಡೆ ಟಿವಿ ಪಾವಿ ನೋಡ್ತಿದ್ರೆ ಅಂತದ ಸ್ಪೀಕರ್ ಎಲ್ಲ ಇಕ್ಕೊಂಡಿರ್ತಾರೆ. ಜೋರಾಗಿ ಕರೀಲಿಲ್ಲ ಅಂದ್ರೆ ಅವ್ರಿಗೆ ಕೇಳಿಸಲ್ ಕಣಲೋ, ಒಂದ್ರ ಅವ್ರು ಜೋರಾಗಿ ಕರಿಯ. ಕರೆಕ್ಟ್ ಅಲ್ವೇ? ಈಗ ಈಗ ನೋಡು. ಗೌಡ್ರೆ, ಎಲ್ಲ ಗೌಡ್ರೆ, ಹಾ ಬಂದ್ರು ಬಂದ್ರು, ಬಂದರ ಬಂದರ ಗೌಡ್ರು ಬಂದರ, ಬಂದರ ಬಂದರ ಗೌಡ್ರು ಬಂದರ.
ಎಲ್ಲ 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 ಏ ಯಾಕ್ರಲ್ಲ ಹುಡುಗರ ಇರ ಬರಲ್ಲ ಸೇರ್ಕೊಂಡು ಬಂದ್ಬಿಟ್ಟು ನಮ್ಮ ಮನೆ ಬಾಗ್ಲಾಗ ನಿಂತ್ಕೊಂಡು ಗೌಡ್ರೆ ಗೌಡ್ರೆ ಅಂತ ಕೂಕೆಂತಿದ್ದೀರಾ? ಹಾ, ಯಾತ್ರದ್ರ ಸಮಾಚಾರ?
ಏ ನಾವ್ ಬೇಕಾದ್ರೆ ಕೂಗಿ ಬಾಯಿ ನೈಸ್ಕೊಂತೀವಿ, ನೀವ್ ಯಾಕೆ ಗೌಡ್ರೆ ನಿಂತ್ಕೊಂಡ್ ಕಾಲ್ ನೈಸ್ಕೊಂತೀರಾ? ಕೂಕಳ್ರಿ ಮಾತಾಡೋಣ.
ಹಾ ಹೇಳಪ್ಪ ಮಂಜಣ್ಣ, ಹೇಳಪ್ಪ. ಯಾ ಏನು ಸಮಾಚಾರ, ಯಾತದ್ದು ಏನು ಏನು ಕತೆ? ಯಾರ ಹೊಸ ಹುಡ್ಗನ್ ಬೇರೆ ಕರ್ಕೊಂಬಂದಿದ್ಯಾ ನಿನ್ ಜೊತೆಗೆ? ಯಾರು ಅವನು?
ಏ ಗೌಡ್ರೆ, ವಾಸ ಹುಡುಗ್ನ ಅಲ್ಲ ಯಾತದು ಅಲ್ಲ, ನಮ್ಮ ಹಳೆ ಮನೆಗೆ ಬಾಡಿಗೆಗೆ ಬಂದಿಲ್ವೇ ಬಾನು ಆಂಟಿ ಅಂತಾನ. ಹ್ಮ್ ಅವ್ರ ಮಗ ಅವನು ಪಾಶ ಅಂತಾನ. ನಮ್ಮ ಸ್ಕೂಲ್ಗೆ ಸೇರ್ಸಿದೀವಿ, ನಮ್ ಜೊತೆಗೆ ಇರ್ತಾನೆ ಯಾವಾಗ್ಲೂನು ಆಟ ಆಡಕ್ಕೆ ಎಲ್ಲನ, ಯಾವಾಗ್ಲೂನು ನಾವು ಮೂವರನ್ನು ಜೊತೆಗೆ ಇರ್ತೀವಿ.
ಓಹೋ ಹೋ, ಬಾನಮ್ಮನ ಮಗನೇನು? ಹ್ಞೂ ಸರಿ ಹೇಳಪ್ಪ. ಅಕ್ಕ ಬುಕ್ಕನ ಜೊತೆಗೆ ಇವನೊಬ್ಬ ಪುಕ್ಕ ಸೇರ್ಕೊಂಡ ಅನ್ನು. ಅದಿರ್ಲಿ, ಏನಪ್ಪ ಮಂಜಣ್ಣ ಸಮಾಚಾರ? ನನ್ನ ನುಡಿಕೆಂಬಂದ್ಬಿಟ್ಟಿದ್ದೀರಲ್ಲ ಎಲ್ಲನ ಚೋಟ್ ಮೆಣಸಿನ್ಕಾಯಿಗಳು ಸೇರ್ಕೊಂಡು. ನಿಮ್ಮ ಅಪ್ಪರನ್ನು ದಿನಾನ ಇವತ್ತು ನೀನು ಬಂದ್ಬಿಟ್ಟಿದ್ಯಾ? ಏನೋ ಮಂಜ ಸಮಾಚಾರ?
ಏನು ಇಲ್ಲ ಕಣ್ರಿ ಗೌಡ್ರೆ, ನಿಮಗ್ ಗೊತ್ತಿಲ್ಲದ್ ಯಾತದ್ದೈತಿ. ಈಗ ಆಲೇನ ಗಣಪತಿ ಹಬ್ಬ ಅಂತೂ ಇಪ್ಪತ್ತೇಳನೇ ತಾರೀಕು. ಗಣಪತಿನ ಎಲ್ಲ ದೊಡ್ಡ ದೊಡ್ಡ ನೀವೆಲ್ಲ ಕುಂಡ್ರಸಿವ್ರಲ್ಲ, ಹಂಗೆ ನಾವು ಸಣ್ಣೊಂದೊಂದು ಕುಂಡ್ರಸ್ಕೊಂತೀವಿ. ಅದಕ್ಕೇನ ಎಲ್ಲ ಮನೆ ಮನೆಗೂ ಹೋಗಿ ದುಡ್ಡ ಅವ್ರು ಎಷ್ಟು ಆಗ್ತೈತೋ ಅಷ್ಟು ಕೊಡ್ತಾವ್ರೆ, ನಾವು ಈಸ್ಕೊಂಡ್ ಬರ್ತಾ ಇದೀವಿ. ಅದಕ್ಕೇನ ಎಲ್ಲ ಊರಿಗಿಂತ ಊರ್ಗೆ ಅಥವಾ ಊರಿಗೆಲ್ಲ ದೊಡ್ಡರು ನಿಮ್ಮನ್ನು ಕೇಳೋಣ ಅಂತಾನೆ ಬಂದಿದೀವಿ ಕಣ್ರಿ ಗೌಡ್ರೆ.
ಜಲೆ ಏ ಊರ್ಗೆ ಒಂದು ಗಣಪತಿ ಇರ್ಬೇಕಣಲೇ ಮಂಜ. ದೊಡ್ಡ ದೊಡ್ಡರೆಲ್ಲ ಒಂದು ಕುಂಡ್ರಿಸ್ತಾ ಇದಾರಲ್ಲ, ಅವ್ರ ಜೊತೆಗೆ ನೀವು ಕುಂಡ್ರಿಸ್ಬಿಡ್ರಿ. ನಿಮ್ದು ಬೇರೆ ಅವ್ರದ್ದು ಬೇರೆ ಯಾತದ? ಹಾಂ, ಆ ದೊಡ್ಡವರು ದೊಡ್ಡ ಪೆಂಡಾಲ್ ಗಿಂಡಾಲೆಲ್ಲ ಹಾಕ್ತಾರೆ, ಅಲ್ಲೇನ ಅವ್ರ ಗಣಪತಿ ಮಗ್ಳಿಗೆ ಎಲ್ಲನ ಒಂದ್ ಕಡೆಗೆ ಇಕ್ಕೇಳ್ರಿ ನೀವು. ನಿಮಗೇನು ಸಪ್ರೇಟ್ ಎಲ್ಲ ಏನು ಬೇಡ.
ಲೋ ಮಂಜ, ಇದೇ ಆತದಲ್ಲ ಗೌಡ್ರು ಹಿಂಗೆ ಹೇಳ್ತಾ ಇದ್ದಾರೆ. ಏ ಅವ್ರಲ್ಲಿ ದೊಡ್ಡ ದೊಡ್ಡವ್ರು ನಮ್ಮ ಗಣಪತಿನ ಇಕ್ಕಕ್ ಬಿಡ್ತಾರೆ. ಏ ಇಲ್ಲಪ್ಪ, ಹಂಗೆಲ್ಲ ಆದ್ರೆ ಸರಿ ಹೋಗಲ್ಲ. ನಾ ಬೇಕಾರೆ ಎರಡ ಇಟ್ಗೆ ಜೋಡಿಸ್ಬಿಟ್ಟು ಅದ್ರ ಒಳಗೆ ಇಕ್ಕ್ಯಮನ, ಆ ದೊಡ್ಡರ್ದಕ್ಕೆ ಮಾತ್ರ ಇಕ್ಕದ್ ಬೇಡ ಕಣಲೆ. ಕರೆಕ್ಟಾಗಿ ಹೇಳಿ ಕಣಲ್ಲ ಆಕಿ. ಏ ಗೌಡ್ರೆ, ಅವ್ರೆಲ್ಲನ ದೊಡ್ಡ ದೊಡ್ಡವರು ನಮ್ಮ ಗಣಪತಿ ಇಕ್ಕಕ್ಕೆ ಬಿಡಲ್ಲ. ಆಮೇಕಿಂದನ ಗಣಪತಿ ಪೆಂಡಲ್ ಒಳಗೆ ರಾತ್ರಿ ಹೊತ್ತೆಲ್ಲನ ನಾವು ಮನೆ ಕೆಂಪ್ತೀವಿ ಗಣಪತಿ ಕಾಯ್ಕೊಂಡು ಅಂದ್ರೆ ಅದಕ್ಕೂ ಬಿಡಲ್ಲ. ಅವ್ರ ಗಣಪತಿಗೆ ಮಾತ್ರ ನೀವು ಎಲ್ಲನ ಪ್ರೋತ್ಸಾಹ ಕೊಡ್ತೀರಾ, ಎಲ್ಲ ಮಾಡ್ತೀರಾ. ನಮಗ್ ಮಾತ್ರ ನಾವೊಂದು ಇತ್ತೀವಿ ಸಣ್ಣದೊಂದ ಅಂತಂದ್ರೆ ಅವ್ರದ್ದು ದೊಡ್ಡ ಗಣಪತಿ ಮಗ್ಳಿಗೆ ಎಲ್ಲನೂ ಒಂದ್ ಕಡೆ ಇಕ್ಕೊಂತೀರ. ಓಹೋ, ನಮಗ್ ಮಾತ್ರ ಒಂದ್ ನ್ಯಾಯ, ಅವ್ರಿಗೆ ಮಾತ್ರ ಒಂದ್ ನ್ಯಾಯನಾ? ಅವರು ನಮ್ಮನ್ನ ಅವ್ರ ಜೊತೆಗೆ ಸೇರಿಸ್ಕೊಂಬಲ್ಲ. ದುಡ್ಡೆಲ್ಲನ ಕಲೆಕ್ಷನ್ ಆಗಿರೋದನ್ನ ಕಿತ್ಕೊಂಡು ಎಣ್ಣೆ ಪಣ್ಣೆ ಕುಡಿದ್ರೆ ನಾವೇನ್ ಮಾಡಕ? ಹೋಗ್ರಿ ಗೌಡ್ರೆ, ನಾವೇನ ನಮ್ ಗೌಡ್ರ ಇದಾರೆ, ಏನನ ಒಂದು ವ್ಯವಸ್ಥೆ ಮಾಡ್ತಾರೆ ಅಂತ ಬಂದ್ರೆ ನೀವು ಹಂಗೆ ಹೇಳ್ತೀರಾ ಅವ್ರ ಜೊತೆಗೆ ಸೇರ್ಕೊಳ್ರಿ ಅಂತ.
ಥೋನಪ್ಪ ಆಸ್ತಿಯಲ್ಲೋಗ ಈಗ ಏನು ಮಾಡೋಣ ಮಂಜ? ಹಾಂ, ಈಗ ಅದು ಏನು ಮಾಡಬೇಕು ಅಂತ ಹೇಳ್ತೆ ಹೇಳಪ್ಪ, ಅದನ್ನೇ ಮಾಡೋಣತ್ತ. ಹ್ಞೂ
ಗೌಡ್ರೆ ಗೌಡ್ರೆ, ಏನ್ ಗೊತ್ತಾ ಮತ್ತೀಗ, ನಾವೂನು ಒಂದ್ ಸಣ್ಣ ಗಣಪತಿನ ಬೇಕಾರೆ ಅವರು ದೊಡ್ಡ ದೊಡ್ಡರೆಲ್ಲ ಅವ್ರದೊಂದು ಇಕ್ಕೇಳ್ಲಿ, ನಾವು ಅವ್ರ ಜೊತೆಗೂ ಇಕ್ಕಲ್ಲ, ಅವ್ರ ಮಗ್ಳಿಗೂ ಇಕ್ಕಲ್ಲ, ನಾವೇ ಸಪ್ರೇಟಾಗಿ ಒಂದ್ ಕಡೆ ಇಕ್ಕೊಂತೀವಿ. ನೀವು ಅದಕ್ಕೆ ನೀವು ಎಲ್ಲರೂ ಕೊಟ್ಟಂಗೆ ದುಡ್ಡು ಕೊಡ್ರಿ. ಅವ್ರಿಗೆ ಕೊಡ್ತೀರಾ, ಅವ್ರಿಗಾದ್ರೆ ನಮಿಗೂ ಕೊಡ್ರಿ. ನಾವು ಒಂದು ಸಣ್ಣಂದ ಗಣಪತಿ ತಂದು ಇಕ್ಕೊಂತೀವಿ, ಅವ್ರಿಗಿಂತ ಚೆನ್ನಾಗೇನ ಪೂಜೆ ಎಲ್ಲ ಮಾಡ್ತೀವಿ. ನಾವು ಸಾಯಂಕಾಲದ ಹೊತ್ತು ಎಂತದಪ್ಪ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ಮಾಡ್ತೀವಿ, ಅವ್ರಿಗಿಂತ ಚೆನ್ನಾಗೇ ಮಾಡ್ತೀವಿ ಹೇಳ್ರಿ ಗೌಡ್ರೆ. ಅಷ್ಟೇ ಅಲ್ಲ ಗೌಡ್ರೆ, ಫಸ್ಟ್ನೇ ದಿನ ನಿಮ್ ಕೈಲೇ ಪೂಜೆ ಮಾಡ್ಸೋಣ ಅಂತನೂ ಅನ್ಕೊಂಡಿದೀವಿ. ಆ ದೊಡ್ಡರು ಇಕ್ತಾರಲ್ಲ ಗಣೇಶನ್ನ, ಅವ್ರು ಯಾವಾಗನ ಫಸ್ಟ್ನೇ ದಿನ ನಿಮ್ಗಳ ಕೈಲಿ ಪೂಜೆ ಮಾಡಿಸ್ತಾರೆ. ಹಾ, ದುಡ್ಡು ಇಸ್ಕೊಂಬಾಗ ಮಾತ್ರ ಅಲ್ಕಿಸ್ಕೊಂಡ್ ಬರ್ತಾರೆ, ಆಮೇಕಿಂದನ ನಿಮ್ಮನ್ನ ಉಗುತ್ ದೂರ ಇಕ್ತಾರೆ. ನಾವ್ ಹಂಗ್ ಮಾಡಲ್ಲ, ನಿಮ್ ಕೈಲೇನ ಫಸ್ಟ್ನೇ ದಿನ ಪೂಜೆ ಮಾಡಿಸಿ ನಿಮ್ಮ ಹೆಸರಿನಾಗೇನ ಅರ್ಚನೆ ಎಲ್ಲ ಮಾಡಿಸ್ತೀವಿ. ಹ್ಞೂ, ಅದಕ್ಕೇನ ಕೇಳಕ್ಕೆ ಅಂತ ಬಂದಿರೋದು ನಿಮ್ಮನ್ನ.
ಎಲೆ ನೀ ಕೇಳಕ್ ಬಂದಿದ್ಯಾ, ನನ್ನ ಮರ್ಯಾದೆ ತೆಗಿಯಕ್ ಬಂದಿದ್ಯಲ್ಲ ಮಂಜ? ಹಾಂ, ಆದ್ರೂ ನೀನು ಹೇಳೋದ್ರಾಗೂ ನ್ಯಾಯ ಐತೆ ಕಣ ಮಂಜ. ಹ್ಞೂ, ಆ ನನ್ನ ಮಕ್ಕಳು ಮಾಡೋದೆಲ್ಲ ಬರೀ ಅದೇನ. ಹ್ಞೂ, ವರ್ಷ ವರ್ಷನ ಬರ್ತಾರೆ, ಗೌಡ್ರೆ ಕೈ ಬಿಸಿ ಮಾಡ್ರಿ ಗೌಡ್ರೆ, ನೋಡ್ಕೊಳ್ರಿ ನಮ್ಮನ್ನ ಅಂತಾರೆ. ಆ ದುಡ್ಡು ಕೊಟ್ರೆ ಅದು ಎಷ್ಟು ಗಣಪತಿಗೆ ಹಾಕ್ತಾರೋ, ಅವ್ರವ್ರು ಎಷ್ಟೆಷ್ಟು ನೋಡ್ಕೊಂತಾರೋ ಗೊತ್ತಿಲ್ಲ ಕಣ ಮಂಜ. ಆದ್ರೂ ನೀನು ಹೇಳ್ದಂಗೆ ಈ ಸತಿ ಆ ನನ್ನ ಮಕ್ಕಳು ದೊಡ್ಡರ್ಗಿಂತನ ಚೆನ್ನಾಗಿ ಇಕ್ಬೇಕಂಡ್ರಲ್ಲೇ ಮಂಜ ನೀವು. ಹಾಂ, ನಾನು ಇರ್ತೀನಿ ನಿಮ್ಮ ಜೊತೆಗೆ, ಇಕ್ರ ಹೇಳ್ತೀನಿ. ಅದು ಎಷ್ಟು ಬೇಕು ಹೇಳ್ರ, ಏನೇನಕ್ಕೆ ಏನೇನು ಎಷ್ಟೆಷ್ಟು ಖರ್ಚಾಕೈತೆ ಅನ್ನೋದನ್ನ ಹೇಳ್ರಿ, ನಾನು ಕೊಡ್ತೀನಿ. ಈ ಸತಿ ಗಣೇಶನ್ನ ಬಲ್ ಚಂದಾಗಿ ಮಾಡ್ಬೇಕು, ಸರಿನಾ? ಹಾಂ, ನಮ್ಮ ಅಪ್ಪನ್ನ ಈ ಸಲ ಬಲು ವಿಜೃಂಭಣೆಯಿಂದ ಕುಂಡ್ರಿಸಿ ಅದ್ಭುತವಾಗಿ ಅಚ್ಚುಕಟ್ಟಾಗಿ ಯಾವುದೇ ವಿಘ್ನ ಆಗದಂಗೆ ವಿಘ್ನೇಶ್ವರನ್ನ ಪೂಜೆ ಮಾಡ್ರಿ, ಸರಿನ್ರಾ?
ಗೌಡ್ರೆ, ನಿಮ್ದು ನಿಮ್ಮ ಮನೆಗ ಎಷ್ಟು ಬರ್ಕಮ್ಮನ ಗೌಡ್ರೆ?
ಲೇ ಮಂಜ, ಅದು ಎಷ್ಟು ಬೇಕು ಹೇಳಲ್ಲ. ಹಾಂ, ಯಾರ್ಯಾರು ಎಷ್ಟೆಷ್ಟು ಕೊಟ್ಟಿದ್ದಾರೋ?
ಗೌಡ್ರೆ, ಅಂಗಡಿ ಭೀಮಜ್ಜ ಐತಲ್ಲ, ಅದೇ ಪೈಲ್ವಾನ್ ಪೈಲ್ವಾನ್ ಭೀಮಜ್ಜ, ಆ ಅಜ್ಜ ಐನೂರು ರೂಪಾಯಿ ಕೊಟ್ಟೈತಿ. ಆಮೇಕಿಂದನ ಮಂಗ್ಳಕಾಯ ಎಲ್ಲ ಪೂಜೆ ಸಾಮಾನು, ಹೂವು ಹೂವ ಹಣ್ಣು ಕಾಯಿ ಎಲ್ಲ ಕೊಡಿಸ್ತೀನಿ ಅಂತ ಹೇಳೈತೆ. ಬೋರಜ್ಜ ಕಡಲೆಕಾಳು ಉಸ್ಲಿ ಮಾಡಿಸ್ತೀನಿ ಅಂತ ಹೇಳೈತೆ ಪ್ರಸಾದಕ್ಕೆ. ಅಷ್ಟೇ ಕಣ್ರಿ ಗೌಡ್ರೆ. ಆಮೇಕಿಂದನ ಕಿವುಡ್ರ ಹಂಗಜ್ಜ ಐತಲ್ಲ, ಆ ಅಜ್ಜಿ ಮಂತಕ್ ಹೋಗಿ ಇಸ್ಕೊಬೇಕು, ಎಷ್ಟು ಕೊಡ್ತಾರೆ ಅಂತನ ಗೊತ್ತಿಲ್ಲ ಕಣ್ರಿ ಗೌಡ್ರೆ. ಅಷ್ಟೇನ, ಅದಾದ್ಮೇಲೆ ನಿಮ್ಮ ಮನೆ ತಕ್ಕೆ ಬಂದ್ವಿ.
ಎಲೆ ಐನೂರು ರೂಪಾಯಿನ ಈಸ್ಕೊಂಡು ಯಾತ್ರ ಗಣೇಶನ್ ಕುಂಡ್ರಿಸ್ತೀರಲ್ಲ ಮಂಜ ನೀವು? ಹಾಂ, ಸರಿ, ಯಾವ್ದಾನ ಒಂದು ಒಳ್ಳೆ ಅರ್ಥಪೂರ್ಣವಾಗಿರೋ ಗಣೇಶನ್ ತಗೊಳ್ರಿ, ಅದು ಎಂಥದನ ಆಗಿರಲಿ. ನೀನು ಅವ್ನು ಯಾರು ಗಣೇಶನ್ನ ಇಕ್ಕಿರ್ತಾನಲ್ಲ ವ್ಯಾಪಾರ ಮಾಡ್ತಿರೋರು, ಅವ್ರಿಗೆ ಫೋನ್ ಕೊಡ್ರಿ, ನನಗೆ ಫೋನ್ ಮಾಡಿ, ನಾನು ಅವ್ರಿಗೆ ಫೋನಾಗ ದುಡ್ಡು ಹಾಕ್ತೀನಿ, ಸರಿನ್ರಾ? ಗಣೇಶನ್ನ ತರೋ ಸಂಪೂರ್ಣ ಹಣ ನಂದಾಗಿರಲಿ, ಸರಿನೇನಪ್ಪ? ನಮ್ಮ ಅಪ್ಪನ್ನ ಚೆನ್ನಾಗಿ ಕುಂಡ್ರಿಸಿ ಚೆನ್ನಾಗಿ ಪೂಜೆ ಮಾಡಿ ಈ ಸತಿ ಎಲ್ಲನ ಈ ಗಣೇಶನ ಹೆಸ್ರಾಗೆ ಎಲ್ಲ ದುಡ್ಡನ್ನ ಹಾಳು ಮಾಡೋರ್ಗೆಲ್ಲರಿಗೂ ಒಂದು ಪಾಠ ಆಗಬೇಕು, ಹಂಗೆ ಮಾಡ್ಬೇಕಂಡ್ರ ಮಂಜ.
ಸೂಪರ್ ಗೌಡ್ರಿ ನೀವು. ನಾವು ದುಡ್ಡು ಕೊಡ್ತಾರೋ ಇಲ್ಲ ಬೈದ್ ಗೀದೆಲ್ಲಿ ಕಳಿಸ್ತಾರೋ ಅಂತಾನೆ ನಿಮ್ಮನ್ನ ಕೇಳೋಕ್ಕಿಂತ ಮುಂದಾಗಿ ಯಾದರಿಕೆ ಆಗಿತ್ತು. ನೀವು ನೋಡಿದ್ರೆ ಗಣಪತಿನೇ ಕೊಡಿಸ್ತೀನಿ ಅಂತ ಹೇಳಿರಿ. Thanks ಗೌಡ್ರೆ, thanks.
ಹ್ಞೂ ಕಣ್ಲ ಮಂಜ, ನಮ್ಮೂರು ಹುಡುಗರ್ನ ನಾವು ಬೆಳೆಸ್ದಲೇನ ಇನ್ಯಾರು ಬೇರೆ ಊರ್ನವ್ರು ಬರ್ತಾರೇನ? ಹಾಂ, ಎಂತೆಂಥರ್ಗ ಏನೇನೋ ಮಾಡಿದ್ದೀನಿ ಅಂತೆ, ನಮ್ಮ ಹುಡುಗರಿಗೆ ಮಾಡಲ್ವೇನ? ಬಿಡ ಮಂಜ, ಎಂಥದಾನ ಒಂದು ಚೆನ್ನಾಗಿರೋ ಗಣಪತಿ ತಗೊಂಬರ್ರಿ, ಅದ್ಭುತವಾಗಿ ಮಾಡೋಣ ಈ ಸತಿ ಗಣೇಶನ ಹಬ್ಬನ, ಏನಂತೀರ?
ಹ್ಞೂ ಕಣ್ರಿ ಗೌಡ್ರೆ, ಆಯ್ತು. ಚೆನ್ನಾಗಿರೋದೊಂದು ಗಣಪತಿ ತಕೊಂಬರ್ತೀವಿ. ಆಮೇಕಿಂದ ಗೌಡ್ರೆ, ನಿಮ್ಮಿಂದನ ಇನ್ನೊಂದು ಉಪಕಾರ ಆಗ್ಬೇಕಾಯಿತ್ತು.
ಉಪಕಾರ ಯಾತದ ಮಂಜ? ಉಪಕಾರ ಪಪ್ಕಾರ ಅಂತ ಅಂತ ಎಲ್ಲ ಅಂತಿದೀಯ. ನನ್ನ ಕೈಲಿ ಆಗದಾದ್ರೆ ನಾನು ಏನು ಬೇಕಾದ್ರೂ ಮಾಡ್ತೀನಿ, ಅದೇನು ಹೇಳ್ರ?
ಅದು ಗೌಡ್ರೆ, ನಾವು ಗಣಪತಿ ಎಲ್ಲಿ ಕುಂಡ್ರಸೋದು ಅಂತನ ಇನ್ನನ ಜಾಗನ ನೋಡಿಲ್ಲ. ಇವತ್ತು ನೋಡ್ಕೊಂಬಂದು ಇಂಥದಾಗೆ ಅಂತ ಹೇಳ್ತೀವಿ. ಅಲ್ಲಿಗೆ ಪ್ಯಾಂಡಾಲು ಅಂದ್ರೆ ಪ್ಯಾಂಡಾಲೆಲ್ಲ ಹಾಕೋದ್ ಬೇಡ, ನೈಸರ್ಗಿಕವಾಗಿ ಚೆನ್ನಾಗಿ ಇರ್ಲಿ ಅಮ್ಮ ಅಂತಾನ ಇದು ತೆಂಗಿನ ಗರೆಗೆ ಚಪ್ರ ಮಾಡ್ದಂಗೆ ಮಾಡಿ ಡಿಸೈನ್ ಮಾಡಿ ಪ್ಯಾಂಡಲ್ ಹಾಕೋಣ ಅಂತಾನೆ ಅನ್ಕೊಂಡಿದೀವಿ. ಅದಕ್ಕೆ ನಿಮ್ ತೆಂಗಿನ ಗಿಡದೊಳಗೆ ಒಂದಷ್ಟ ತೆಂಗಿನ ಗರಿ ಕುಯ್ಸ್ಕೊಡ್ರಿ ಗೌಡ್ರೆ.
ಏ ಅಷ್ಟೇನೇನಲ್ಲ ಮಂಜ, ಸರಿ ಕಂಬಿಡ. ಅವ್ನು ಬೋರಜ್ಜಂಗು ನಿಮ್ಮ ಅಪ್ಪಗೆ ಹೇಳೋಣ, ನಿಮ್ಮ ಅಪ್ಪ ಬರ್ತಾನೆ, ಅವ್ನಿಗೆ ಹೇಳ್ತೀನಿ ಹಿಂಗೆ ಕುಯ್ ಕೊಡ್ಲಾ ಸೀನಪ್ಪ ಅಂತಾನ, ಅವ್ನು ಕುಯ್ ಕೊಡ್ತಾನೆ ಹೋಗು.
ಏ ಬ್ಯಾಡ ಕಣ್ರಿ ಗೌಡ್ರೆ, ನಾವ್ ಅಪ್ಪ ಹೇಳಿರೆ ಇದನ್ನ ಈ ಚೆನ್ನಾಗಿಲ್ಲ ಇನ್ನೊಂದು ಕುಯ್ ಕೊಡಪ್ಪ ಅಂದ್ರೆ ತಿಕ್ಕ ಮುಚ್ಕೊಂಡ್ ತಗೊಂಡೋಗಂತಾನ ಗಾದ್ರತೈತಿ. ಅದಕ್ಕೆ ನಾ ಬ್ಯಾರೆ ಯಾರಿಗನ ಅಲ್ಲಿ ನಿಮ್ಮ ತೆಂಗಿನ ಗಿಡ ನೋಡ್ಕೊಂತಾರಲ್ಲ ಯಾರನ್ನ ಅವ್ರಿಗೆ ಹೇಳ್ರಿ, ಹಿಂಗೆ ಹುಡುಗರು ಬರ್ತಾರೆ, ಅವ್ರು ಯಾವ್ದು ಹೇಳ್ತಾರ ಅದನ್ನ ತೆಂಗಿನ ಗರಿ ಕುಯ್ ಕೊಡಪ್ಪ ಅಂತಾನ ಹೇಳ್ರಿ ಗೌಡ್ರೆ.
ಹ್ಞೂ ಸರ್ಕಂಡು ಹೇಳಪ್ಪ. ಹಾಂ ಹೇಳ್ತೀನಿ ಹೇಳ ಮಂಜ. ನೀವು ಮೊದ್ಲು ಹೋಗಿ ಆ ಎಲ್ಲಿ ಕುಂಡ್ರಿಸ್ಬೇಕು ಗಣೇಶನ್ನ ಅಂತ ಇದ್ದೀರಾ ಅಮ್ಮ ಜಾಗನ ಒಂದ್ಸತಿ ನನಗೆ ನೋಡ್ಬಿಟ್ಟು ಹೇಳ್ರಿ. ಆಮೇಕಿಂದನ ನಾನು ಅವ್ನಿಗೆ ಫೋನ್ ಮಾಡಿ ಹೇಳ್ತೀನಿ. ನೀವು ಹೋಗಿ ತೆಂಗಿ ಇಡ್ತಕ್ಕೆ ಅವ್ನು ಕುಯ್ ಕೊಟ್ಟಂಗೆ ತಗೊಂಡೋಗಿ ಅದೇ ಚಪ್ರ ಪಪ್ರ ಹಾಕ್ಯಮ್ಮಿವ್ರಂತೆ. ಯಾರನ್ನ ಒಬ್ಬರನ್ನ ದೊಡ್ಡವ್ರನ್ನ ಸೇರಿಸ್ಕೊಳ್ರು ಚಪ್ರ ಹಾಕಕ್ಕೆ. ನಿಮಗೆ ಸರಿಯಾಗಿ ಬರಲ್ಲ ಮಾಡಲ್ಲ, ಆಡ ಹುಡುಗರು ಇನ್ನ ನೆರಪಾಗ ಹಾಕಲ್ಲ ಹೆಂಗ?
ಹ್ಞೂ ಸರಿ ಕಣ್ರಿ ಗೌಡ್ರೆ, ಹಂಗೆ ಮಾಡ್ತೀವಿ. ಫಸ್ಟ್ ಹೋಗಿ ಜಾಗ ನೋಡ್ಕೊಂಡು ಆಮೇಕಿಂದ ಬಂದು ನಿಮಗೆ ಹೇಳ್ತೀವಿ, ಸರಿನ್ರಾ?
ಹ್ಞೂ ಸರಿ ಕಣ ಮಂಜ, ಏನೇ ಬೇಕಾದರೂ ಯಾವುದೇ ಸಹಾಯ ಬೇಕಾದರೂ ಯಾವುದೇ ಒಂದು ನಾಚಿಕೆ ಇಲ್ದಂಗೆ ಯಾವುದೇ ಒಂದು ಸಂಕೋಚ ಇಲ್ದಂಗೆ ನನ್ನ ಕೇಳ್ರಿ, ಸರಿನಾ? ಗಣೇಶನಬ್ಬ ಮಾತ್ರ ಯಾವುದೇ ಲೋಪ ಇಲ್ದಂಗೆ ಆಗ್ಬೇಕಣ ಮಂಜ.
ಏ ನೀವ್ ಇಷ್ಟ ಹೇಳಿರಲ್ಲ ಬಿಡ್ರಿ ಗೌಡ್ರೆ, ಮಿಕ್ಕಿದ್ ನಾವು ನೋಡ್ಕೊಂತೀವಿ. ಏ ದೊಡ್ಡವ್ರಿಗೆಲ್ಲ ಹಂಗೆ ನಾವು ಮಾಡಿರೋ ಗಣೇಶನ್ ನೋಡಿ ನಾಚ್ಕಾಗ್ಬೇಕು, ಹಂಗೇನ ಹಂಗ್ ಮಾಡಮ್ ಬಿಡ್ರಿ ಗೌಡ್ರೆ.
ಅದು ಅದು ಕಣ ಮಂಜ ಬೇಕಾಗಿರೋದು. ಹಾಂ, ಈ ವಯಸ್ಸಿಗೆ ಈ ಪಾಟಿ ನಾಯಕತ್ವದ ಗುಣಗಳವೆಲ್ಲ ನಿನ್ನ ನಿನಗೆ. ಹಾಂ, ನಿನ್ನ ನೋಡ್ತಿದ್ರೆ ಸಣ್ಣ ಹುಡುಗ್ನಾಗ ನನ್ನ ನಾನೇ ನೋಡ್ಕೊಂಡಂಗೆ ಆಕೈತ್ ಕಣ. ಶಬಾಷ್ ಶಬಾಷ್ ಕಣ ಮಂಜ.
ಹ್ಞೂ ಹ್ಞೂ ಸರ್ಕಂಗೌಡ್ರೆ, ನಾವು ಹೋಗಿ ಗಣಪತಿ ಎಲ್ ಕುಂಡ್ರಸೋದು ಅನ್ನೋದನ್ನ ಜಾಗ ನೋಡ್ಕೊಂತೀವಿ. ಹ್ಮ್ ಚಪ್ರ ಪಪ್ರ ಎಲ್ಲ ಹಾಕೋದು ತಡವಾಕೈತಿ. ಹ್ಞೂ ಅದಕ್ಕೆ ನಾ ಇನ್ನೇನು ನಾವು ಚಪ್ರ ಹಾಕಕ್ಕೆ ಒಂದು ಇರಬೇಕು. ಹ್ಞೂ ಜಲ್ದಿ ಹೋಗಿ ನೋಡ್ಕೊಂಡು ನಿಮಗೆ ಬಂದು ಹೇಳ್ತೀವಿ, ಸರಿನ್ರಾ?
ಸರಿ ಕಣ ಮಂಜ. ಹಾಂ ವಾಳ್ರಿ ವಾಳ್ರಿ, ತಡವಾಕೈತಿಲ್ಲ ಅಂದ್ರಿ.